ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ನಾರದ ಮುನಿಗಳು ಹೇಗೆ ಮತ್ತು ಹೇಗೆ ಹೆಣ್ಣಾಗಿ ಬದಲಾದರು ಎಂಬುದರ ಬಗ್ಗೆ. ಒಮ್ಮೆ ನಾರದ ಮುನಿಗಳು ವಿಷ್ಣುವನ್ನು ನೋಡಲು ಸ್ವರ್ಗದಿಂದ ವೈಕುಂಠಕ್ಕೆ ಬಂದರು. ಬಂದು ಶ್ರೀಮನ್ನಾರಾಯಣನಿಗೆ ನಮಿಸಿದರು. ಕೆಲವು ವಿಚಾರ ವಿನಿಮಯಗಳ ನಂತರ ಅವರ ಚರ್ಚೆಯು ಮಾಯೆಯ ಬಗ್ಗೆ ಪ್ರಾರಂಭವಾಯಿತು. ಆಗ ವಿಷ್ಣುವು, ದೇವರ್ಷಿ, ಮಾಯೆ ಬಹಳ ಬಲಶಾಲಿ. ಸನತ್ ಮುಂತಾದ ಋಷಿಗಳು ಈ ಭ್ರಮೆಯನ್ನು ಜಯಿಸುವುದು ಅಸಾಧ್ಯ. ಮಾಯೆಯು ಯಾವುದೇ ಸಮಯದಲ್ಲಿ ಮನುಷ್ಯನ ಬುದ್ಧಿಶಕ್ತಿಯನ್ನು ನಿಯಂತ್ರಿಸುತ್ತದೆ ಮತ್ತು ಮಾಯೆಯು ಶ್ರೇಷ್ಠರನ್ನೂ ಸಹ ಮೂರ್ಖರನ್ನಾಗಿ ಮಾಡುತ್ತದೆ ಎಂದರು. ಆಗ ನಾರದರು, ಪ್ರಭು, ನಾನು ಮಾಯೆಯನ್ನು ಗೆದ್ದಿದ್ದೇನೆ. ಮಾಯೆ ನನ್ನ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ನಾನು ಯಾವಾಗಲೂ ಸದ್ಗುಣವನ್ನು ಅನುಸರಿಸುತ್ತೇನೆ ಎಂದರು. ನಾರದರ ಮಾತುಗಳನ್ನು ಕೇಳಿ ವಿಷ್ಣು ಮುಗುಳ್ನಗುತ್ತಾ, ನಾರದ, ಮಾಯೆಯನ್ನು ಜಯಿಸುವುದು ಕಷ್ಟ. ಆದ್ದರಿಂದ ಮಾಯೆ ಯಾವಾಗಲೂ ಜೀವಿಗಳನ್ನು ಗೊಂದಲಗೊಳಿಸುತ್ತದೆ. ಕಾಮ, ಕ್ರೋಧ, ಮೋಹ, ಮದ, ಅಸೂಯೆ ಮತ್ತು ಲೋಭಗಳು ಅದರ ರೂಪಗಳಾಗಿವೆ ಎಂದರು. ಆಗ ನಾರದರು, ಪ್ರಭು, ನಾನು ನಿಮ್ಮ ಮಾಯೆಯ ರೂಪವನ್ನು ನೋಡಲು ಬಯಸುತ್ತೇನೆ. ದಯವಿಟ್ಟು ಈ ಭ್ರಮೆಯ ನಿಜವಾದ ರೂಪವನ್ನು ನನಗೆ ತೋರಿಸು. ಏಕೆಂದರೆ ಅದನ್ನು ನೋಡುವ ಮತ್ತು ತಿಳಿದುಕೊಳ್ಳುವ ಬಯಕೆ ನನ್ನ ಮನಸ್ಸಿನಲ್ಲಿ ಹುಟ್ಟಿಕೊಂಡಿದೆ. ಅದಕ್ಕಾಗಿಯೇ ಆ ಭ್ರಮೆಯನ್ನು ತೋರಿಸು. ಆ ಮೂಲಕ ನೀವು ನನ್ನ ಮನಸ್ಸನ್ನು ಶಾಂತಗೊಳಿಸು ಎಂದರು. ನಾರದನ ಪ್ರಾರ್ಥನೆಯನ್ನು ಕೇಳಿದ ವಿಷ್ಣುವು, ನಾರದ, ಮಾಯೆ ಸರ್ವವ್ಯಾಪಿ. ಅವಳು ತ್ರಿಗುಣಾತ್ಮಕಳು, ಎಲ್ಲ ಜೀವಿಗಳಲ್ಲಿಯೂ ವಾಸಿಸುತ್ತಾಳೆ. ನೀವು ಅವಳನ್ನು ನೋಡಬಯಸಿದರೆ ನಾನು ಈಗಲೇ ತೋರಿಸುತ್ತೇನೆ. ನನ್ನೊಂದಿಗೆ ಈಗಲೇ ಬನ್ನಿ ಎಂದು ಗರುಡನ ಮೇಲೆ ಕುಳಿತರು. ಅವರ ಹಿಂದೆಯೇ ನಾರದರು ಕುಳಿತರು. ಗರುಡನು ಹಾರಲು ಪ್ರಾರಂಭಿಸಿತು. ಗರುಡನು ವಿಷ್ಣು ತೋರಿಸುವ ದಿಕ್ಕಿನಲ್ಲಿ ಹೋಗುತ್ತಿದ್ದನು. ಸ್ವಲ್ಪ ಸಮಯದ ನಂತರ ಕನ್ಯಾಕುಬ್ಜವನ್ನು ತಲುಪಿದರು. ಕನ್ಯಾಕುಬ್ಜದಲ್ಲಿ ಒಂದು ಸುಂದರವಾದ ಸರೋವರವಿತ್ತು. ವಿಷ್ಣು ಮತ್ತು ನಾರದರು ಆ ಸರೋವರದ ಬಳಿಗೆ ಹೋದರು. ಇಬ್ಬರೂ ಗರುಡನಿಂದ ಇಳಿದು ಸರೋವರದ ಬಳಿ ನಡೆಯಲು ಪ್ರಾರಂಭಿಸಿದರು. ಸ್ವಲ್ಪ ಸಮಯದ ನಂತರ ವಿಷ್ಣುವು ನಾರದರಿಗೆ, ನಾರದರೇ, ಈಗ ಹೋಗಿ ಸರೋವರದಲ್ಲಿ ಸ್ನಾನ ಮಾಡಿ ಎಂದು ಹೇಳಿದರು. ವಿಷ್ಣುವಿನಿಂದ ಇದನ್ನು ಕೇಳಿದ ನಾರದರು ತಮ್ಮ ವೀಣೆಯನ್ನು ವಿಷ್ಣುವಿನ ಬಳಿ ಇಟ್ಟು ಸರೋವರಕ್ಕೆ ಹೋಗಿ ಸ್ನಾನ ಮಾಡಲು ಪ್ರಾರಂಭಿಸಿದರು. ಸರೋವರದಲ್ಲಿ ಮುಳುಗಿ ಮೇಲೆದ್ದರು. ಎದ್ದು ನಿಂತ ತಕ್ಷಣ ನಾರದರು ತಮ್ಮ ದೇಹವು ಮಹಿಳೆಯ ದೇಹವಾಗಿ ಮಾರ್ಪಾಟಾಗಿರುವುದನ್ನು ಕಂಡರು. ದೂರದಲ್ಲಿ ನಿಂತಿದ್ದ ವಿಷ್ಣುವು ನಾರದನನ್ನು ನೋಡಿ ನಗುತ್ತಿದ್ದರು. ಮಹಿಳೆಯಾದ ನಂತರ ನಾರದರ ಹಿಂದಿನ ನೆನಪೂ ಕೂಡ ಮಾಯವಾಯಿತು. ನಂತರ ವಿಷ್ಣುವು ನಾರದನನ್ನು ಅಲ್ಲಿಯೇ ಬಿಟ್ಟು ನಾರದರ ವೀಣೆಯನ್ನು ತೆಗೆದುಕೊಂಡು ಗರುಡನ ಮೇಲೆ ಅಲ್ಲಿಂದ ಸವಾರಿ ಮಾಡಿದರು. ಸರೋವರದ ಪಕ್ಕದಲ್ಲಿ ಮಹಿಳೆಯಾಗಿ ಕುಳಿತು ಸ್ಮರಣಶಕ್ತಿಯನ್ನು ಕಳೆದುಕೊಂಡ ನಾರದರು ತನ್ನ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದರು. ನಾನು ಯಾರು? ಇಲ್ಲಿ ಏಕೆ ಕುಳಿತಿರುವೆ? ಈಗ ನಾನು ಏನು ಮಾಡಬೇಕು? ನಾನು ಎಲ್ಲಿಗೆ ಹೋಗಬೇಕು ಎಂದುಕೊಳ್ಳುತ್ತಾ ಕುಳಿತಿರುವಾಗ ಅಲ್ಲಿಗೆ ಅದೇ ಸಮಯಕ್ಕೆ ತಾಳಧ್ವಜ ಎಂಬ ರಾಜನು ತನ್ನ ಸೈನ್ಯದೊಂದಿಗೆ ಅಲ್ಲಿಗೆ ಬಂದನು. ಅತ್ಯಂತ ಸುಂದರ ಮತ್ತು ಆಕರ್ಷಕ ಮಹಿಳೆಯಾಗಿದ್ದ ನಾರದರನ್ನು ಕಂಡ ತಾಳಧ್ವಜ, ನೀವು ಯಾರು? ನಿಮ್ಮ ತಂದೆ ಯಾರು? ನಿಮ್ಮ ಗಂಡ ಯಾರು? ನೀವು ಇಲ್ಲಿ ಏನು ಮಾಡುತ್ತಿದ್ದೀರಿ ಎಂದು ಪ್ರಶ್ನಿಸಿದನು. ನಾನು ಯಾರು ಮತ್ತು ನಾನು ಎಲ್ಲಿಂದ ಬಂದಿದ್ದೇನೆ ಎಂದು ನನಗೆ ತಿಳಿದಿಲ್ಲ. ನನಗೆ ಏನೂ ನೆನಪು ಬರುತ್ತಿಲ್ಲ ಎಂದರು. ಅದಕ್ಕೆ ರಾಜನು, ಸುಂದರಿ, ನನ್ನೊಂದಿಗೆ ನನ್ನ ಅರಮನೆಗೆ ಬನ್ನಿ. ನಾನು ನಿಮ್ಮಿಂದ ಆಕರ್ಷಿತನಾಗಿದ್ದೇನೆ ಮತ್ತು ನಿಮ್ಮನ್ನು ನನ್ನ ಹೆಂಡತಿಯಾಗಿ ಮಾಡಿಕೊಳ್ಳಲು ಬಯಸುತ್ತೇನೆ ಎಂದನು. ರಾಜನ ಮಾತನ್ನು ಕೇಳಿದ ಸ್ತ್ರೀರೂಪಿ ನಾರದರೂ ಸಹ ಅವನ ಅರಮನೆಗೆ ಹೋಗಲು ಒಪ್ಪಿಕೊಂಡರು. ತಾಳಧ್ವಜನು ಸ್ತ್ರೀರೂಪದ ನಾರದರನ್ನು ತನ್ನ ಅರಮನೆಗೆ ಕರೆದುಕೊಂಡು ಹೋಗಿ ಶುಭ ಸಮಯವನ್ನು ನೋಡಿ ವಿವಾಹವಾದನು. ಇದಾದ ನಂತರ ತಾಳಧ್ವಜ ಮತ್ತು ಸ್ತ್ರೀರೂಪಿ ನಾರದರು ಅನೇಕ ಸ್ಥಳಗಳಿಗೆ ಪ್ರಯಾಣಿಸಿ ಪರಸ್ಪರ ಸಮಯ ಕಳೆಯುತ್ತಾರೆ. ಹೀಗೆ 12 ವರ್ಷಗಳು ಕಳೆಯಿತು. ನಂತರ ಸ್ತ್ರೀರೂಪಿ ನಾರದರಿಗೆ ಒಬ್ಬ ಮಗ ಜನಿಸಿದನು. ಈಗ ಅವರ ಸಮಯವು ಮಗನನ್ನು ಬೆಳೆಸುವಲ್ಲಿ ಕಳೆದು ಹೋಯಿತು. ಈ ರೀತಿಯಾಗಿ ನಾರದರು ಅನೇಕ ವರ್ಷಗಳಲ್ಲಿ 12 ಗಂಡು ಮಕ್ಕಳನ್ನೂ ಹೆತ್ತರು. ಆ ಮಕ್ಕಳು ಬೆಳೆದು ದೊಡ್ಡವರಾದರು. ಅವರಿಗೆ ಎಲ್ಲರಿಗೂ ಸಹ ವಿವಾಹವಾಯಿತು. ಸ್ತ್ರೀರೂಪಿ ನಾರದರು ತನ್ನ ಸೊಸೆಯಂದಿರನ್ನು ಮನೆಯಲ್ಲಿ ನೋಡಿ ಸಂತೋಷಪಟ್ಟರು. ಹೀಗೆ ಸ್ತ್ರೀರೂಪಿ ನಾರದರು ತನ್ನ ನಿಜವಾದ ರೂಪವನ್ನು ಸಂಪೂರ್ಣವಾಗಿ ಮರೆತಿದ್ದರು. ಈ ರೀತಿ ಮಾಯೆಯ ಪ್ರಭಾವದಿಂದ ತನ್ನನ್ನೇ ತಾನು ಮರೆತಿದ್ದ ನಾರದರಿಗೆ ಅನೇಕ ಮಕ್ಕಳು ಮತ್ತು ಮೊಮ್ಮಕ್ಕಳು ಇದ್ದರು. ನಾರದರು ಒಮ್ಮೆ ಮಹಿಳೆಯಾಗಿ ಕೆಲವೊಮ್ಮೆ ತನ್ನ ದೊಡ್ಡ ಕುಟುಂಬವನ್ನು ನೋಡಿ ಸಂತೋಷಪಡುತ್ತಿದ್ದರು ಮತ್ತು ಕೆಲವರು ಬಳಲಿದಾಗ ಅವರೂ ಸಹ ನೋವನ್ನು ಅನುಭವಿಸುತ್ತಿದ್ದರು. ಒಮ್ಮೆ ತಾಳಧ್ವಜನ ರಾಜ್ಯದ ನೆರೆರಾಜ್ಯದ ರಾಜನು ಇವರ ಮೇಲೆ ದಾಳಿ ಮಾಡಿದನು. ಆಗ ಸ್ತ್ರೀರೂಪಿ ನಾರದನ ಪುತ್ರರು ಮತ್ತು ಮೊಮ್ಮಕ್ಕಳೂ ಸಹ ಯುದ್ಧಕ್ಕೆ ಹೋದರು. ಆ ಯುದ್ಧದಲ್ಲಿ ನಾರದರ ಎಲ್ಲ ಪುತ್ರರೂ ಮತ್ತು ಮೊಮ್ಮಕ್ಕಳೂ ಕೊಲ್ಲಲ್ಪಟ್ಟರು. ನಂತರ ನಾರದನೂ ಸಹ ಯುದ್ಧ ಭೂಮಿಗೆ ಹೋಗಿ ತನ್ನ ಪುತ್ರರನ್ನು ಕಳೆದುಕೊಂಡಿದ್ದಕ್ಕೆ ದುಃಖಿಸಲು ಪ್ರಾರಂಭಿಸಿದರು.
ರಾಜ ತಾಳಧ್ವಜನೂ ಅವನೊಂದಿಗೇ ಇದ್ದನು ಮತ್ತು ಅವನು ತುಂಬ ದುಃಖಿತನಾಗಿದ್ದನು. ಈ ರೀತಿ ಮಾಯೆಯಿಂದ ಸ್ತ್ರೀರೂಪದಲ್ಲಿರುವ ನಾರದರು ತನ್ನ ಪುತ್ರರು ಮತ್ತು ಮೊಮ್ಮಕ್ಕಳ ಮರಣದಿಂದಾಗಿ ಯುದ್ಧಭೂಮಿಯಲ್ಲಿ ಜೋರಾಗಿ ಅಳಲಾರಂಭಿಸಿದರು. ಈ ರೀತಿ ಸ್ತ್ರೀರೂಪಿ ನಾರದರು ಅಳುತ್ತಿರುವುದನ್ನು ನೋಡಿ ವಿಷ್ಣುವು ಮಾನವನ ರೂಪದಲ್ಲಿ ಅಲ್ಲಿಗೆ ಬಂದರು. ನೀವು ಏಕೆ ಅಳುತ್ತಿರುವಿರಿ? ಜಗತ್ತಿನಲ್ಲಿ ಎಲ್ಲರೂ ಸಾಯುತ್ತಾರೆ, ಅದಕ್ಕಾಗಿ ಒಬ್ಬರೂ ದುಃಖಿಸಬಾರದು. ಈ ಜಗತ್ತಿನಲ್ಲಿ ಯಾರ ಮಗನೂ ಅಲ್ಲ, ಯಾರ ತಂದೆಯೂ ಅಲ್ಲ, ಯಾರ ತಾಯಿಯೂ ಅಲ್ಲ. ಈ ಎಲ್ಲ ಸಂಬಂಧಗಳು ಮಾಯೆಯ ಪ್ರಭಾವದಿಂದಾಗಿ ಉಂಟಾಗುತ್ತವೆ. ನಿಮ್ಮ ದುಃಖವನ್ನು ಬಿಟ್ಟು ನಿಮ್ಮ ಕುಟುಂಬ ಸದಸ್ಯರ ಅಂತ್ಯಕ್ರಿಯೆಗಳನ್ನು ಮಾಡಿ ಎಂದರು. ವಿಷ್ಣುವಿನ ಈ ಮಾತುಗಳನ್ನು ಕೇಳಿ ಸ್ತ್ರೀರೂಪಿ ನಾರದರು ಮತ್ತು ತಾಳಧ್ವಜ ಅವರ ಮೃತ ಕುಟುಂಬದ ಸದಸ್ಯರನ್ನು ದಹನ ಮಾಡಿದರು. ನಂತರ ವಿಷ್ಣುವು, ನೀವು ಇನ್ನು ತೀರ್ಥಯಾತ್ರೆಗೆ ಹೋಗಿ ನಿಮ್ಮ ಪುತ್ರರು ಮತ್ತು ಮೊಮ್ಮಕ್ಕಳ ಆತ್ಮದ ಶಾಂತಿಗಾಗಿ ಸ್ನಾನ ಮಾಡಿ ಎಂದರು. ಮಾನವ ರೂಪಿ ವಿಷ್ಣುವೇ ಸ್ವತಃ ಮುಂದೆ ನಿಂತು ಸ್ತ್ರೀರೂಪಿ ನಾರದ ಮತ್ತು ತಾಳಧ್ವಜ ಹಾಗೂ ಅವರ ಸಂಬಂಧಿಕರೊಂದಿಗೆ ಪುನತೀರ್ಥ ಎಂಬ ಪುಣ್ಯತೀರ್ಥಕ್ಕೆ ಕರೆದುಕೊಂಡು ಹೊರಟರು. ಪುನತೀರ್ಥದಲ್ಲಿ ಒಂದು ದೊಡ್ಡ ಸರೋವರವಿತ್ತು. ಅಲ್ಲಿಗೆ ತಲುಪಿದ ನಂತರ ವಿಷ್ಣುವು ಸ್ತ್ರೀರೂಪಿ ನಾರದರಿಗೆ, ನೀವು ಇನ್ನು ಸ್ನಾನ ಮಾಡಿ, ನಿಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳ ಆತ್ಮಶಾಂತಿಗಾಗಿ ಪೂಜಿಸಿ ಎಂದು. ನಂತರ ನಿಮ್ಮ ಪುತ್ರರು ಮತ್ತು ಮೊಮ್ಮಕ್ಕಳಿಗಾಗಿ ದುಃಖಿಸಬೇಡಿ. ನೀವು ಎಷ್ಟು ಜನ್ಮಗಳನ್ನು ಎತ್ತಿದ್ದೀರಿ, ಅದರಲ್ಲಿ ಎಷ್ಟೂ ಮಕ್ಕಳು ಮೊಮ್ಮಕ್ಕಳು ಸಂಬಂಧಿಕರನ್ನು ಹೊಂದಿದ್ದೀರಿ. ಇಂದು ನಿಮಗೆ ಅವರ್ಯಾರ ನೆನಪೇ ಇಲ್ಲ. ಈ ಶೋಕವನ್ನು ತ್ಯಜಿಸಿ ನಿಮ್ಮ ಕರ್ತವ್ಯವನ್ನು ಮಾಡಿ ಎಂದರು. ಆಗ ಸ್ತ್ರೀ ರೂಪ ನಾರದರು ಸರೋವರಕ್ಕೆ ಇಳಿದು ಸ್ನಾನ ಮಾಡಿ ಎದ್ದರು. ಅವರು ಪುರುಷ ರೂಪವನ್ನು ಧರಿಸಿದರು. ನಂತರ ಅವರ ಹಿಂದಿನ ನೆನಪೂ ಕೂಡ ಬರುತ್ತದೆ. ಸರೋವರದಿಂದ ಹೊರಬಂದ ನಂತರ ನಾರದರು ಅಲ್ಲಿ ವಿಷ್ಣುವನ್ನು ಕಂಡು ತುಂಬ ಸಂತೋಷದಿಂದ ನಮಸ್ಕರಿಸುತ್ತಾರೆ. ತನ್ನ ಹೆಂಡತಿಯ ಬದಲು ಸರೋವರದಿಂದ ಬಂದ ಒಬ್ಬ ಪುರುಷನನ್ನು ತಾಳಧ್ವಜನು ನೋಡಿ ಅವನು ವಿಷ್ಣುವನ್ನು ತನ್ನ ಹೆಂಡತಿಯಲ್ಲಿ ಎಂದು ಕೇಳಿದನು. ಆಗ ವಿಷ್ಣುವು, ಹೇ ರಾಜನೇ, ಈ ಜಗತ್ತಿನಲ್ಲಿ ನಮಗೆ ಸೇರಿದವರು ಯಾರೂ ಇಲ್ಲ. ಈ ಮಹಿಳೆ ಒಂದು ಸರೋವರದ ಬಳಿ ನಿಮ್ಮನ್ನು ಭೇಟಿಯಾದಂತೆಯೇ ಇನ್ನೊಂದು ಸರೋವರದ ಬಳಿ ನಿಮ್ಮಿಂದ ಬೇರ್ಪಟ್ಟಳು. ನೀವು ಆಕೆಯನ್ನು ಮರೆತು ಧ್ಯಾನಕ್ಕೆ ಇಳಿಯಿರಿ ಎಂದು ಅವನಿಗೆ ಸಮಾಧಾನಿಸಿದರು. ನಂತರ ತಾಳಧ್ವಜನು ತನ್ನ ರಾಜ್ಯವನ್ನು ತೊರೆದು ಕಾಡಿಗೆ ಹೊರಟು ತಪಸ್ಸಿನಲ್ಲಿ ತೊಡಗಿಸಿಕೊಂಡನು. ವಿಷ್ಣುವು ಪುರುಷನಾಗಿ ಹೊರಬಂದ ನಾರದನನ್ನು ನಗುತ್ತಾ, ನಾರದರೇ, ನೀವು ಈಗ ನನ್ನ ಭ್ರಮೆಯನ್ನು ನೋಡಿದ್ದೀರಾ. ಅದು ಎಷ್ಟು ಶಕ್ತಿಶಾಲಿ ಎಂದು ನಿಮಗೆ ಅನುಭವವಾಗಿದೆ. ನೀವು ಮಾಯೆಯನ್ನು ನೋಡಬೇಕು ಎಂದಿದ್ದ ಬಯಕೆ ಈಗ ಈಡೇರಿದೆ ಎಂದು ನಾನು ಭಾವಿಸುತ್ತೇನೆ. ನೀವು ಈಗ ಬಯಸಿದರೆ ನನ್ನೊಂದಿಗೆ ವೈಕುಂಠಕ್ಕೆ ಬರಬಹುದು ಅಥವಾ ಬೇರೆಡೆ ಹೋಗಬಹುದು. ನೀವೀಗ ಸ್ವತಂತ್ರರು ಎಂದರು. ಆಗ ನಾರದರು, ಹೇ ಭಗವಂತ, ನೀನು ನನಗೆ ಮಾಯೆಯನ್ನು ನೋಡುವಂತೆ ಮಾಡಿದೆ, ಅದಕ್ಕಾಗಿ ನಿನಗೆ ಧನ್ಯವಾದಗಳು ಎಂದು ನಾನೀಗ ಬ್ರಹ್ಮಲೋಕಕ್ಕೆ ಹೋಗ ಬಯಸುತ್ತೇನೆ ಎಂದು ವಿಷ್ಣುವಿನಿಂದ ತನ್ನ ವೀಣೆಯನ್ನು ಪಡೆದುಕೊಂಡು ಅವರಿಗೆ ನಮಿಸಿ ಬ್ರಹ್ಮಲೋಕಕ್ಕೆ ತೆರಳಿದರು. ಈ ರೀತಿಯಾಗಿ ವಿಷ್ಣುವು ನಾರದನನ್ನು ಮಾಯೆಯ ದರ್ಶನ ಮಾಡಿಸಲು ಮಹಿಳೆಯನ್ನಾಗಿ ಮಾಡಿದರು. ಹೌದಲ್ವಾ ಸ್ನೇಹಿತರೆ? ಈ ಜನ್ಮದಲ್ಲಿ ನಾವು ಯಾರಿಗೋ ಅಣ್ಣ ಅಥವಾ ಅಕ್ಕ, ಯಾರಿಗೋ ತಮ್ಮ ಅಥವಾ ತಂಗಿಯಾಗಿ, ಯಾರಿಗೋ ಮಗ ಅಥವಾ ಮಗಳಾಗಿ, ಯಾರಿಗೋ ಗಂಡ ಅಥವಾ ಹೆಂಡತಿಯಾಗಿ, ಮುಂದಿನ ಜನ್ಮದಲ್ಲಿ ಈ ಸಂಬಂಧಗಳೆಲ್ಲ ಇನ್ಯಾರೊಂದಿಗೋ. ಹಾಗಾಗಿ ಇರುವಷ್ಟು ದಿನ ಎಲ್ಲರೊಂದಿಗೆ ಅನ್ಯೋನ್ಯವಾಗಿ ಬಾಳೋಣ. ನಮಸ್ಕಾರಗಳು.